ನಮಸ್ಕಾರ ಸ್ನೇಹಿತರೆ, ಕತೆ ಸಂಗ್ರಹ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದ ಸುಸ್ವಾಗತ. ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡಲಿಕ್ಕೆ ಹೊರಟಿರುವುದು ಒಬ್ಬ ಮಹಾಪುರುಷರ ಬಗ್ಗೆ. ಅವರು ಯಾರೆಂದರೆ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ. ಬನ್ನಿ, ನಾವು ಇವತ್ತು ಈ ವಿಡಿಯೋದಲ್ಲಿ ಅವರ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳು 1836ರ ಮಾರ್ಚ್ 26ರಲ್ಲಿ ಬೀದರ್ ಜಿಲ್ಲೆಯ ಈಗಿನ ಬಾಲ್ಕಿ ತಾಲೂಕಿನ ಚಳಕಾಪುರ ಎಂಬ ಪುಣ್ಯ ಗ್ರಾಮದಲ್ಲಿ ತಂದೆ ಗುರುಶಾಂತಪ್ಪ ಹಾಗೂ ತಾಯಿ ದೇವಮಲ್ಲಮ್ಮ ಎಂಬ ಶಿವದಂಪತಿಗಳಿಗೆ ಪುಣ್ಯ ಮಗುವಾಗಿ ಜನಿಸಿದರು. ಮಗುವಿಗೆ ಸಿದ್ಧ ಎಂದು ನಾಮಕರಣ ಮಾಡಲಾಯಿತು. ಈ ಮಗು ದೈವಿಕ ಗುಣಗಳಿಂದ ಕೂಡಿದವನು. ಆಟ ಸಂಗಡಿಗರ ಆಸಕ್ತಿ ಇಲ್ಲ, ಸದಾ ಆತ್ಮಚಿಂತನೆಯ ಮೌನ ಧ್ಯಾನವಾಗಿದ್ದರು. ಜೀವನದ ಸಾರ್ಥಕತೆ ತಪಸ್ಸಿನಲ್ಲಿ ಎಂಬ ಅಂತರ್ದೃಷ್ಟಿಯಿಂದ ಕೇವಲ 7ನೇ ವಯಸ್ಸಿನಲ್ಲಿ ಸಿದ್ಧರು ಗೃಹತ್ಯಾಗ ಮಾಡಿ ಗುರು ಸಂದರ್ಶನಕ್ಕಾಗಿ ಪಾದಯಾತ್ರೆ ಆರಂಭಿಸಿದರು. ಆ ಪಾದಯಾತ್ರೆ 5-6 ವರ್ಷಗಳ ಕಾಲ ಭಾರತದ ಹಲವಾರು ತಪೋಭೂಮಿಗಳಲ್ಲಿ ನಡೆದಿತು. ದೇವಾಲಯಗಳಲ್ಲಿ ನೆಲದ ಮೇಲೆ ನಿದ್ರೆ. ಸಿದ್ಧನು ಸಂಚಾರ ಮಾಡುವಾಗ ಗಾಳಿ ಮಳೆ ಏನೂ ಎಲ್ಲದೆ ಅವನಿಗೆ ಹೊಟ್ಟೆಗೆ ಏನೂ ಇಲ್ಲವಂದರೂ ಪರವಾಗಿಲ್ಲ, ಆದರೆ ನನಗೆ ಗುರು ಮಾರ್ಗ ದೊರೆಯಬೇಕೆಂದು ಹಾಗೇ ಅವರು ಸಂಚಾರ ಮಾಡುತ್ತಿದ್ದರು. ಸಿದ್ಧರು ಸಂಚಾರ ಮಾಡುತ್ತಾ ಭೂಪುರ ಎಂಬ ಗ್ರಾಮಕ್ಕೆ ಹೋದರು. ಅಲ್ಲಿ ಅಮರಗುಂಡದ ಸದ್ಗುರು ಗಜದಂಡ ಮಹಾರಾಜರ ದರ್ಶನವನ್ನು ಪಡೆದರು. ಅವರು ಪಾದಪದ್ಮಗಳಲ್ಲಿ ಶರಣಾಗತಿಯಾದ ಈ ಬಾಲಸಿದ್ಧನಿಗೆ ಗಜದಂಡ ಸ್ವಾಮಿಗಳು ಆಲಿಂಗನ ನೀಡಿ ಶಿಷ್ಯತ್ವಕ್ಕೆ ಅಂಗೀಕರಿಸಿದರು. ಸಿದ್ಧರ ಆತ್ಮಶುದ್ಧಿಯನ್ನು ನೋಡಿ ಗಜದಂಡ ಸ್ವಾಮಿಗಳು ಹೇಳಿದರು. ಸುಮಾರು ವರ್ಷಗಳ ತಪಸ್ಸು, ಶ್ರದ್ಧೆ ಮತ್ತು ನಿರಂತರ ಸೇವೆಯ ಬಳಿಕ ಸದ್ಗುರು ಗಜದಂಡ ಸ್ವಾಮಿಗಳು ತಮ್ಮ ಶಿಷ್ಯ ಶ್ರೀ ಸಿದ್ಧರ ಸಮೀಪ ಕುಳಿತು ನಿಶಬ್ದತೆ ನಡುವೆ ಪ್ರೀತಿ ತುಂಬಿದ ದೃಷ್ಟಿಯಿಂದ ನೋಟ ಹಾಕಿದರು. ಗುರುಚರಣಗಳಲ್ಲಿ ಶರಣಾಗತಿಯಾದ ಸಿದ್ಧನ ಹೃದಯ ಶುದ್ಧ ಸಮರ್ಪಣೆ ಮತ್ತು ಪರಿಶುದ್ಧತೆಯನ್ನು ಗುರು ಗಜದಂಡ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ 12 ವರ್ಷಗಳ ಕಾಲ ಶ್ರೀ ಸಿದ್ಧಾರೂಢರು ಪವಿತ್ರ ಸೇವಾ ತಪಸ್ಸಿನಲ್ಲಿ ತೊಡಗಿದರು. ಆ ತಪಸ್ಸುಗಳಲ್ಲಿ ಆತ್ಮಜ್ಞಾನ, ಬುದ್ಧಿಪೂರ್ವಕ ಮೌನ, ನಿರಾಹಾರ ವ್ರತ, ಪವಿತ್ರ ಪರಂಪರೆಯ ಪಾಠಗಳು, ಜ್ಞಾನ ಮತ್ತು ಗುರುಪಾದ ಸೇವೆಯ ಮೂಲಕ ಆತ್ಮ ಸಾಕ್ಷಾತ್ಕಾರ ಪಡೆದುಕೊಂಡರು. ಈ ಸಮಯದಲ್ಲಿ ಗಜದಂಡ ಸ್ವಾಮಿಗಳು ಶಾಂತವಾಗಿ ಅಂದರೆ ಶಕ್ತಿಯುತವಾಗಿ ಹೇಳಿದರು, ಸಿದ್ಧ, ನಿನ್ನ ತಪಸ್ಸು ಪೂರ್ಣವಾಗಿದೆ. ನೀನು ಕೇವಲ ಶಿಷ್ಯನಲ್ಲ, ನೀನು ಈಗ ಸಿದ್ಧಾರೂಢ ತಪಸ್ಸು.
ಮತ್ತು ಜ್ಞಾನಪಥದಲ್ಲಿ ಆರೂಢನಾದವನು. ಇದೀಗ ನಿನ್ನ ಕಾಲ ಇಲ್ಲಿ ಉಳಿಯುವುದು ಅಲ್ಲ. ನಿನ್ನ ಜೀವನದ ದೇಹ, ನಿನ್ನ ಆತ್ಮದ ಗತಿ, ನಿನ್ನ ಚರಣಗಳ ದಿಕ್ಕು ಎಲ್ಲವೂ ಈಗ ಲೋಕೋದ್ಧಾರಕ್ಕೆ ಹರಿಯಬೇಕು. ಓ ಸಿದ್ಧನೇ, ನಿನ್ನ ಒಳಗಿರುವ ಜ್ಞಾನವು ಪುಟಿದು ಭಕ್ತರ ಜೀವನ ಬೆಳಗಿಸಬೇಕು. ನಿನ್ನ ಹೆಜ್ಜೆ ಇಡುವ ಪ್ರತಿ ಭೂಮಿಯೂ ಪುಣ್ಯಭೂಮಿ ಆಗಬೇಕು. ಜನರು ನಿನ್ನ ಮಾತಿನಲ್ಲಿ ಶಾಂತಿಯನ್ನು ಕಾಣಬೇಕು. ಈ ಮಾತುಗಳು ಕೇಳಿದ ಕ್ಷಣ ಶ್ರೀ ಸಿದ್ಧರು ತಮ್ಮ ಹೃದಯವನ್ನು ಪೂರ್ಣವಾಗಿ ಅರ್ಪಿಸಿದರು. ಅವರು ತಮ್ಮ ಗುರು ಗಜದಂಡ ಸ್ವಾಮಿಗಳವರಿಗೆ ನಮನ ಸಲ್ಲಿಸಿ, ಜೀವನವನ್ನೆಲ್ಲ ಲೋಕ ಕಲ್ಯಾಣಕ್ಕಾಗಿ ಸಮರ್ಪಿಸಿ ಪ್ರತಿಜ್ಞೆ ಮಾಡಿದರು. ಅಲ್ಲಿಂದ ಆರಂಭವಾಯಿತು ಅವರ ಅಖಂಡ ಭಾರತ ಪಾದಯಾತ್ರೆ. ತಪಸ್ಸಿನಿಂದ ಕ್ಷಾಂತರಾದ ಸಿದ್ಧನಿಗೆ ಗುರುದತ್ತ ಆದೇಶವೇ ಲೋಕೋದ್ಧಾರದ ದಿಕ್ಕು. ಈ ಗುರುವಿನ ಉಪದೇಶವನ್ನು ಪವಿತ್ರತೆಯಿಂದ ಸ್ವೀಕರಿಸಿದ ಶ್ರೀ ಸಿದ್ಧಾರೂಢರು ಅಖಂಡ ಭಾರತವನ್ನು ಪಾದಯಾತ್ರೆಯಿಂದ ಸಂಚರಿಸಿ ಜನರಿಗೆ ಆತ್ಮಪಥದ ಬೆಳಕು ತೋರಲು ಪ್ರಾರಂಭಿಸಿದರು. ಭಾರತದ ಮೂಲೆ ಮೂಲೆಗೆ ಹೋಗಿ ಅವರು ಆತ್ಮಧ್ಯಾನದ ಮಾರ್ಗವನ್ನು ಎಲ್ಲರಿಗೂ ತೋರಿದರು. ಸಿದ್ಧಾರೂಢ ಸ್ವಾಮಿಗಳು ಅನೇಕ ತೀರ್ಥಯಾತ್ರೆ ಸ್ಥಳಗಳನ್ನು ಸಂಚಾರ ಮಾಡಿದ್ದಾರೆ. ಕಾಶಿ, ವಾರಣಾಸಿ, ಗಯಾ, ಅಯೋಧ್ಯೆ, ಮಥುರಾ, ಬೃಂದಾವನ, ಹರಿದ್ವಾರ, ಋಷಿಕೇಶ, ಭೂಪುರ, ಗಜದಂಡ ಸ್ವಾಮಿಗಳ ಮಠ, ಉಜ್ಜಯಿನಿ, ಓಂಕಾರೇಶ್ವರ, ನಾಸಿಕ್, ಅಕ್ಕಲಕೋಟೆ. ಒಟ್ಟಿನಲ್ಲಿ ಹೇಳುವುದಾದರೆ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಇಡೀ ಅಖಂಡ ಭಾರತವನ್ನು ಸಂಚಾರ ಮಾಡಿದ್ದಾರೆ ಎಂದು ನಾವು ನೋಡಬಹುದಾಗಿದೆ. ಅವರು ಇಡೀ ಅಖಂಡ ಭಾರತವನ್ನು ಸಂಚಾರ ಮಾಡಿ ಕೊನೆಯದಾಗಿ ಹುಬ್ಬಳ್ಳಿಗೆ ಆಗಮಿಸುತ್ತಾರೆ. ಆಧ್ಯಾತ್ಮಿಕ ಪಥದಲ್ಲಿ ನಿರಂತರ ಸಾಗುತ್ತಿದ್ದ ಶ್ರೀ ಸಿದ್ಧಾರೂಢ ಸ್ವಾಮಿಗಳು 1877ರಲ್ಲಿ ತಮ್ಮ
41ನೇ ವಯಸ್ಸಿನಲ್ಲಿ
ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಗೆ ಆಗಮಿಸುತ್ತಾರೆ. ಇಲ್ಲಿ ಒಂದು ಶಾಖಾ ಮಠ ಸ್ಥಾಪನೆಯಾಯಿತು. ಅವರ ಸಾನ್ನಿಧ್ಯದಿಂದ ಇಡೀ ಪ್ರದೇಶವೇ ತಪೋಭೂಮಿಯಾಗಿ ಪರಿವರ್ತಿತವಾಯಿತು. ಆ ಮಠವನ್ನೇ ನಾವು SiddharoodhaMath ಎಂದು ಕರೆಯುತ್ತೇವೆ. ಈ SiddharoodhaMathದಲ್ಲಿ ಅನ್ನದಾಸೋಹ, ಜ್ಞಾನದಾಸೋಹ, ಧರ್ಮೋಪದೇಶ, ಪುರಾಣ ಪಾಠ, ಸಮಾನತೆಯ ಬೋಧನೆ ಇದಕ್ಕೆಲ್ಲ ಆ ಮಠ ಕೇಂದ್ರವಾಗಿತ್ತು. ಜಾತಿ, ವರ್ಣ, ಮತ, ಪಂಥ ಎಲ್ಲವನ್ನೂ ಮೀರಿ ಭಕ್ತಿಗೆ ಮಾರ್ಗ ತೋರಿಸುವ ಸದ್ಗುರು ಸಾನ್ನಿಧ್ಯ ಎಲ್ಲರಿಗೂ ಮುಕ್ತವಾಗಿತ್ತು ಈ SiddharoodhaMathದಲ್ಲಿ. ಇಲ್ಲಿ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಯಾವಾಗಲೂ ನೆಲೆಸಿ ಎಲ್ಲ ಭಕ್ತರಿಗೂ ತಮ್ಮ ದರ್ಶನವನ್ನು ನೀಡುತ್ತಿದ್ದರು. ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಅವರು ಒಬ್ಬ ಸನ್ಯಾಸಿ ಮಾತ್ರವಲ್ಲ, ಅವರು ಜೀವಂತ ಧರ್ಮಗ್ರಂಥ, ಪಾದಯಾತ್ರೆಯಿಂದ ಪವಿತ್ರವಾದ ಪಾತಾಳ, ತಪಸ್ಸಿನಿಂದ ತೇಜಸ್ವಿ, ಜ್ಞಾನದಿಂದ ದಿವ್ಯ, ಪ್ರೇಮದಿಂದ ಭಕ್ತ ಮನೆಗಳ ಪೋಷಕ. ಅವರ ವ್ಯಕ್ತಿತ್ವ ಮೌನದ ಮೂಲಕ ಉಪದೇಶ ನೀಡುವ ಶಕ್ತಿಯುತ, ಜೀವನ ತ್ಯಾಗಪೂರ್ಣ ಸೇವೆಯ ದರ್ಪಣ, ಹೃದಯ ಎಲ್ಲರಿಗೂ ಸಮಾನವಾಗಿ ಬೆಳಕು ಹರಡುವ ಸೂರ್ಯ.
ನಾನು ಜಾತಿ, ಪಂಥ, ಧರ್ಮ, ವರ್ಣ ನೋಡುವವನಲ್ಲ, ನಾನು ಭಕ್ತನ ಭಾವನೆ ನೋಡುವವನು ಎಂಬ ಆಪ್ತವಾಕ್ಯವು ಅವರ ಚಿಂತನೆಗೆ ಕಣ್ಣು ತೆರೆದ ಮಾತು. ಅವರು ಶಾಶ್ವತವಾಗಿ ನೆಲೆಸಿರುವ ತಪೋಭೂಮಿ ಇದು ಕೇವಲ ಕಟ್ಟಡವಲ್ಲ, ಇದು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರ. ಇಲ್ಲಿ ನಡೆಯುವ ಪ್ರತಿಯೊಂದು ಅನ್ನದಾನ, ಪ್ರಾರ್ಥನೆ, ಧ್ಯಾನ ಇವು ಎಲ್ಲವೂ ಶ್ರೀ ಸಿದ್ಧಾರೂಢರ ಆದರ್ಶದ ಪ್ರತಿಫಲನ. ಭಕ್ತರು ಇಲ್ಲಿ ಬಂದು ಪಾದುಕೆಗೆ ನಮಸ್ಕಾರ ಮಾಡುವುದರಿಂದಲೇ ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಧೈರ್ಯ, ಆತ್ಮಕ್ಕೆ ಶಕ್ತಿ ದೊರೆಯುತ್ತದೆ. ಅವರ ಪರಮ ಶಿಷ್ಯರಾಗಿದ್ದವರು ಶ್ರೀ ಗುರುನಾಥಾರೂಢ ಸ್ವಾಮಿಗಳು. ಅವರು ಸಿದ್ಧಾರೂಢರ ದಿವ್ಯ ಪರಂಪರೆಯನ್ನು ಶ್ರದ್ಧೆಯಿಂದ ಮುಂದುವರಿಸಿ ಸಾವಿರಾರು ಭಕ್ತರಿಗೆ ಮಾರ್ಗದರ್ಶಕರಾದರು. ಇವರು ಸಿದ್ಧಾರೂಢ ಸ್ವಾಮಿಗಳು ಇವರಿಗೆ ಒಂದು ಮಾತನ್ನು ಹೇಳಿದ್ದರು, ಗುರುನಾಥ, ನೀನು ಮೌನದಿಂದಲೇ ಇಡೀ ಭಕ್ತ ಸಮೂಹವನ್ನು ಉದ್ಧಾರ ಮಾಡು ಎಂದು ಹೇಳಿದರು. ಅವರು ಗುರುವಿನ ಆದೇಶದಂತೆ, ಅಂದರೆ ಸಿದ್ಧಾರೂಢ ಸ್ವಾಮಿಗಳ ಆದೇಶದಂತೆ ಅವರು ಮೌನವಾಗಿದ್ದು ಇಡೀ ಭಕ್ತ ಪರಂಪರೆಯನ್ನು ಉದ್ಧರಿಸಿದರು. ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಮತ್ತು ಭಕ್ತರ ನಡುವೆ ಇರುವ ಸಂಬಂಧ ಮನುಷ್ಯನ ಸಾಮಾನ್ಯ ಬಾಂಧವ್ಯದ ಮೀರಿ ಅದು ಆತ್ಮೀಯತೆಯ ಆಳದಲ್ಲಿ ಹರಡುವ ಅತ್ಯಂತ ಸಂಬಂಧ. ಇದು ಗುರು ಶಿಷ್ಯ ಸಂಬಂಧವಲ್ಲ, ಇದು ಜೀವಾತ್ಮ ಮತ್ತು ಪರಮಾತ್ಮನ ಮಧ್ಯೆ ಗೂಢ ಸಂಬಂಧ. ಸಿದ್ಧಾರೂಢರು ಭಕ್ತರ ನೋವಿನಲ್ಲಿ ಕರಗುವಂತಿದ್ದರು. ಅವರ ತೀವ್ರತೆಯ ಮಧ್ಯೆ ಶಾಂತಿಯ ಲಹರಿಯನ್ನು ಹರಿಸುತ್ತಿದ್ದವರು. ಭಕ್ತರು ತಮಗಾಗಿರುವ ಕಷ್ಟ, ಸಂಕಟ, ಶೋಕ, ಆತಂಕ, ಅಜ್ಞಾನ ಎಲ್ಲವನ್ನೂ ಅವರು ಮಠಕ್ಕೆ ಬಂದರೆ ಸಾಕು, ಸಿದ್ಧಾರೂಢರು ಪ್ರೀತಿಯ ನೋಟದಲ್ಲೇ ಔಷಧಿಯಾಗಿ ಪ್ರತಿಫಲಿಸುತ್ತಿದ್ದರೆ. SiddharoodhaMath ಕೇವಲ ಒಂದು ಸ್ಥಳವಲ್ಲ, ಅದು ನಿಷ್ಠೆಯ ಜೀವಂತ ನೆಲೆ, ತಪಸ್ಸು ಸ್ಫೂರ್ತಿಯಾಗುವ ದ್ವಾರ, ಭಕ್ತಿಯ ಬೆಳಕು ಹರಡುವ ದೀಪ. ಇಲ್ಲಿ ಬರುವ ಭಕ್ತನು ನಾನು ನನ್ನದೇನೂ ಅಲ್ಲ, ನನ್ನ ಎಲ್ಲ ಅವರೇ ಎಂಬ ಶರಣಭಾವದಿಂದ ಬರುತ್ತಾನೆ. ಮಠದ ಶುದ್ಧತೆಯು ಪ್ರತಿಯೊಂದು ಪೂಜೆ, ಧ್ಯಾನ, ದಾಸೋಹ ಸನ್ನಿವೇಶದಲ್ಲೂ ಭಕ್ತರು ಶ್ರೀ ಸಿದ್ಧಾರೂಢರ ಸಾನ್ನಿಧ್ಯವನ್ನು ಅನುಭವಿಸುತ್ತಾರೆ. ಅವರ ದರ್ಶನ ಕೊಡುವ ಮೂರ್ತಿಯಲ್ಲೂ, ಭಕ್ತನ ಕಣ್ಣೀರು ಒರೆಯುವ ಗಾಳಿಯಲ್ಲೂ, ಮಕ್ಕಳ ಹಾಸ್ಯದ ಪ್ರಖರತೆಯಲ್ಲೂ ಎಲ್ಲೆಲ್ಲೂ ಸಿದ್ಧಾರೂಢರ ಸತ್ವ ಇದೆ. ಅವರ ಶ್ರದ್ಧೆ, ಚಿಂತನೆ ಭಕ್ತರ ಜೀವದ ಪ್ರಾಣವಾಯು. ಇದೊಂದು ನಿಜವಾದ ಪ್ರೀತಿಯ ನದಿ, ಗುಪ್ತವಾಗಿ ಹರಿಯುತ್ತಲೇ ಇರುವ ಪವಿತ್ರ ಭಾವನಾತ್ಮಕ ಸಂಬಂಧ. ಈ ಕಾರಣಕ್ಕೆ ಸಿದ್ಧಾರೂಢರು ಜನಿಸಿದರು ಎನ್ನಲು, ಅವರು ಜನರ ಒಳಗಿನಲ್ಲೇ ಶಾಶ್ವತವಾಗಿ ನೆಲೆಸಿದ್ದಾರೆ ಎನ್ನುವ ಭಾವನೆ ಭಕ್ತರ ಜೀವನದಲ್ಲಿ ಶ್ರದ್ಧೆಯಿಂದ ಸ್ಫೂರ್ತಿಯಂತೆ ಬೆಳಗುತ್ತದೆ. ಕ್ರಿಸ್ತಶಕ 1929ರ ಆಗಸ್ಟ್ 21ರಂದು ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳು ತಮ್ಮ 93ನೇ ವಯಸ್ಸಿನಲ್ಲಿ ಹುಬ್ಬಳ್ಳಿಯ SiddharoodhaMath ದಲ್ಲಿ ಲಿಂಗೈಕ್ಯರಾದರು.
ಇದು ಭಕ್ತರಲ್ಲಿ ಅಳವಡಿಸಿಕೊಂಡಂತಹ ದಿನ. ಅವರು ಅಂತ್ಯಮಟ್ಟದವರೆಗೂ ತನ್ನ ದೇಹವನ್ನು ಧರ್ಮೋಪಚಾರಕ್ಕಾಗಿ ಅರ್ಪಿಸಿ ಶುದ್ಧ ಭಾವದಿಂದ ಜೀವನವನ್ನೇ ಸಲ್ಲಿಸಿದ ಯೋಗಿಯಂತೆ ಅಂತ್ಯ. ಅವರ ಆಶಯ ನನ್ನ ಭಕ್ತರ ಹಿತಕ್ಕಾಗಿ ಸದಾ ಇರುತ್ತೇನೆ ಎಂಬುದು. ಅವರ ದೇಹ ಮಣ್ಣಿಗೆ ಸೇರಿದರು. ಅವರ ಸಾನ್ನಿಧ್ಯ, ಆ ಮಠ ಪ್ರತಿಯೊಂದು ಕಣ್ಣಿನಲ್ಲಿ ಶಕ್ತಿಯಾಗಿ ಉಳಿದಿದೆ. ಭಕ್ತರು ಪ್ರೀತಿಯಿಂದ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ದಿವ್ಯ ಸ್ಮರಣಾರ್ಥವಾಗಿ ಅವರ ಮೂರ್ತಿ SiddharoodhaMathದಲ್ಲಿ ಪ್ರಣಾಮಾರ್ಥವಾಗಿ ಪ್ರತಿಷ್ಠಾಪನೆಯಾಗಿದೆ. ಭಕ್ತರು ಪ್ರತಿದಿನವೂ ಆ ಮೂರ್ತಿಗೆ ನಮನ ಸಲ್ಲಿಸುತ್ತಾರೆ ಮತ್ತು ಸಿದ್ಧಾರೂಢ ಸ್ವಾಮಿಗಳು ಅವರಿಗೆ ಆಶೀರ್ವಾದ ಸದಾ ಈ ಮೂರ್ತಿ ರೂಪದಲ್ಲಿ ಮಾಡುತ್ತಾರೆ. ಈ ವಿಡಿಯೋವನ್ನು ನಾನು ನನ್ನ ಸಂಪೂರ್ಣ ಶ್ರದ್ಧೆಯಿಂದ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಪವಿತ್ರ ಸೇವೆಗಾಗಿ ಮಾಡಿದ್ದೇನೆ. ಇದು ಕೇವಲ ಒಂದು ಕಥೆಯಲ್ಲ, ಇದು ಅವರ ಜೀವನದ ಒಂದು ಪ್ರಾಮಾಣಿಕ ದರ್ಶನ. ನೀವು ಕೇಳಿದ, ನೋಡಿದ ಪ್ರತಿಯೊಂದು ಕ್ಷಣವೂ ನಾನು ಅವರ ಅನುಗ್ರಹವನ್ನೇ ಅನುಭವಿಸುತ್ತಾ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದರೆ ದಯವಿಟ್ಟು ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದು ಕೇವಲ ಪ್ರಚಾರವಲ್ಲ, ಒಂದು ಪವಿತ್ರ ಪಯಣವನ್ನು ಎಲ್ಲರಿಗೂ ತಲುಪಿಸುವ ನಮ್ಮ ಸಣ್ಣ ಪ್ರಯತ್ನವಾಗಿದೆ. ಧನ್ಯವಾದಗಳು.